ಥೈ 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 ಬಂಗಾರಿ.
ಬಯಲುದಾರಿ ಆದಮೇಲೆ ರಾಜ್ಕುಮಾರ್ ಕಾಲ್ ಶೀಟ್ ಇದೆ ನಮಗೆ. 2 ವರ್ಷ ಮುಗೀತು, ಕಾಲ್ ಶೀಟ್ ಸಿಕ್ತು. ಕಾಲ್ ಶೀಟ್ ಸಿಕ್ಕಿದ ಮೇಲೆ ಏನು ಮಾಡೋದು? ಅಶ್ವತ್ಥನಾರಾಯಣ ಅವ್ರದ್ದು, ಅಶ್ವತ್ಥ ಅವ್ರ ಕಾದಂಬರಿ ಗಿರಿಕನ್ಯೆ ತೊಗೊಂಡ್ಬಿಟ್ಟು ಕೈಗೆ, ಗಿರಿಕನ್ಯೆ ಕೈಗೆ ತೊಗೊಂಡು ಶೂಟಿಂಗ್ ಮಾಡಬೇಕು. ಸರಿ, ಶೂಟಿಂಗ್ ಮಾಡಬೇಕಾದ್ರೆ ಒಂದು 2 ಸೀನ್ ತೆಗೆದಿದ್ವಿ ಅಷ್ಟೇ. ಅದರಲ್ಲಿ ಜೈಮಾಲ ಈ ಹೀರೋಯಿನ್ ಒಂದು 2 ಸೀನ್, ರಾಜನಾಗಿದ್ದರೆ ಮ್ಯೂಸಿಕ್ ಬಾಮಂದಂತೆ. ಯಾಕೆಂದರೆ ಬಯಲ್ದಾರಿ ಕೊಟ್ಟರು, ಎಲ್ಲ ಹಿಟ್ಸ್ ಕೊಟ್ಟಿದ್ದಾರೆ. ಗಿರಿಕನ್ಯೆಯಲ್ಲೂ ಹಿಟ್ ಸಾಂಗ್ಸ್ ಕೊಟ್ಟರು, ಎಲ್ಲ ಹಿಟ್ ಅದರಲ್ಲಿ.
ಎಲ್ಲ ಹಿಟ್ ಅದರಲ್ಲಿ.
ಥೈ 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 ಬಂಗಾರಿ, ನಗು ನಗುತ್ತಾ ನೀ ಬರುವೆ, ಇವೆಲ್ಲ ವಂಡರ್ಫುಲ್ ಸಾಂಗ್ಸ್. ಅದನ್ನು 2 ಅದಾಯಿತು. ಒಂದು 2-3 ದಿವಸ ಶೂಟಿಂಗು ನಡೆದಿದ್ವಿ. 4 ಆಮೇಲೆ ಅಲ್ಲಿ ಇದರಲ್ಲಿ ಒಂದು ಫೈಟಿಂಗ್ ತೆಗಿಬೇಕು ಅಂತ ಹೇಳ್ಬಿಟ್ಟು ಎಲ್ಲಿ ಸಾತ್ನೂರು ಡ್ಯಾಮಲ್ಲಿ, ಸಾತ್ನೂರು ಇದೆಯಲ್ಲ ಇದ್ರ ನಮ್ಮ ಸಾತನೂರು, ಕನಕಪುರ, ಸಾತ್ನೂರು, ಹಾರೋಹಳ್ಳಿ, ಹಾರೋಹಳ್ಳಿ ಸಾತ್ನೂರು, ಅಲ್ಲಿ ಕಾವೇರಿ ಮುಖದಲ್ಲಿ ಇದಿದೆ, ಮೇಕೆದಾಟಕ್ಕೆ ಬರುತ್ತೆ ಹೋಗೋದು.
ಕನಕಪುರ. ಹಾಂ ಹಾಂ, ಹಾರೋಹಳ್ಳಿ ಸಾತ್ನೂರು. ಹಾಂ ಹಾಂ,
ಅಲ್ಲಿ ಶೂಟಿಂಗ್ ಮಾಡಬೇಕು ಅಂತ ಇದ್ದೀವಿ. ಅಲ್ಲಿ ಶೂಟಿಂಗ್ ಮಾಡಬೇಕು ಅಂತಂದರೆ ನಮ್ಮ ಚಿತ್ರಕ್ಕೆ ವಿಲನ್ ಯಾರು ಅಂತಂದರೆ ರಜನೀಕಾಂತ್. ರಜನೀಕಾಂತ್ನ ಕರ್ಕೊಂಡೋಗಿ ಅಲ್ಲಿ ಫೈಟಿಂಗಿಗೆ ಅಲ್ಲಿ ವಿಲನ್ ಅಂತ ಹೇಳ್ಬಿಟ್ಟು ಅಲ್ಲಿ ಕೂರಿಸಿದ್ದೀವಿ. ಅಲ್ಲಿದ್ದಿದ್ದು ಒಂದೇ ಒಂದು IB ಅಂತ ಮಾಡಿ ಒಂದು ಚಿಕ್ಕ ಮನೆ ಇತ್ತಲ್ಲಿ ಆಗಿನ ಕಾಲದಲ್ಲಿ. ದೇವಸ್ಥಾನ ಇತ್ತು ಮೂತತ್ತಿ ಹತ್ತತ್ರ. ಅದನ್ನು ಬಿಟ್ಟರೆ ಇಲ್ಲಿ ಒಂದು ಇದು ಆಂಜನೇಯನ ದೇವಸ್ಥಾನ ಒಂದಿತ್ತು. ಅದು ಬಿಟ್ಟರೆ ಈ ಒಂದು ಉಳ್ಕೊಳ್ಳೋದಕ್ಕೆ ಅಂತ ಒಂದು ರೂಮ್ ಅಷ್ಟೇ. ಶೂಟಿಂಗ್ ಅಂತ ಅಲ್ಲಿ ಹೋಗಿದ್ದೀವಿ, ಧಾರಾಕಾರವಾದ ಮಳೆ.
ಮಳೆ
ಮಳೆ 2 ದಿವಸ ವೆಯ್ಟ್ ಮಾಡಿದ್ದೀವಿ, ತೆಗಿಯೋಕ್ಕಾಗಲಿಲ್ಲ, ಶೂಟಿಂಗೇ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಒಳಗಡೆ ಜಯಮಾಲ ರೂಮ್ನಲ್ಲಿ ಇದ್ದಿದ್ದು ಒಂದು ಕೋಣೆಯಲ್ಲಿ ಜಯಮಾಲ ಬಿಟ್ಕೊಟ್ಬಿಟ್ಟಿದ್ದೀವಿ. ಆಮೇಲೆ ರಾಜ್ಕುಮಾರ್ ಅವರು ಅವ್ರನ್ನ ಯಾರೋ ಒಬ್ಬರು ಇವರು ಕರ್ಕೊಂಡೋಗಿ ನಾವು ನಮ್ಮನೇಲಿ ಮಲಗಿಸ್ಕೋತೀವಿ ಸರ್ ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಡು ಹೋಗಿದ್ರು.
ಮನೇಲಿ ಇಟ್ಕೊಂಡು ಯಾರು ಲೋಕಲ್ ಹಳ್ಳಿಯವರು?
ಹಾಂ, ಅಲ್ಲಿ ಸಾತ್ನೂರವರು, ಅವ್ರು ಯಾರು ಪರಿಚಯ ಇದ್ದವರು, ನಾವು ನಮ್ಮಲ್ಲಿ ಆಯಿತು ಹೋಗ್ಬಿಟ್ರು.
ಹ್ಞೂ
ಸರಿ, ಅಲ್ಲಿ ಯಾಕೆಂದರೆ ಬೇರೆ ಜಾಗ ಇಲ್ವಲ್ಲ, ನಾವೆಲ್ಲ ಎಲ್ಲಿ ಮಲಗೋದು? ಆ ಅಂಗಳದ ಮುಂದೆ ಯಾವುದೋ ರೂಮ್ ಮುಂದೆ ಒಂದು ಜಗಲಿ ಇತ್ತು ಸರ್. ಜಗಲೀಲಿ ನಾನು, ದೊರೆಯವರು, ರಜನಿಕಾಂತು, ಚಿಟ್ಟಿಬಾಬು ಎಲ್ಲ ಜಮಖಾನ ಹಾಸ್ಕೊಂಡು ಮಲಗಿದ್ವಿ ಸರ್. 2 ದಿವಸ ಮಲಗಿದ್ವಿ ಸರ್.
ಓ
2 ದಿವಸ ಮಲಗಿ 3ನೇ ದಿವಸ ಏನಾಯಿತು, ಈ ಮಳೆ ನಿಲ್ಲಲ್ಲ ಅಂತ ಗೊತ್ತಾಯ್ತು ನಮಗೆ. ಪ್ಯಾಕಪ್ ಮಾಡೋದು, ಕಾಲ್ ಶೀಟ್ ಬೇರೆ ಇಲ್ಲ. ರಜನಿಕಾಂತ್ ನಾನು ಹೋಗಬೇಕು, ನನಗೆ ಅಲ್ಲಿ ಶೂಟಿಂಗ್ ಇದೆ ತಮಿಳು.
ಹ್ಞೂ
ಸರಿ, ಹೊರಟ್ಬಿಟ್ವಿ ನಾವು. ಅಲ್ಲಿಂದ ಹೋಗ್ತಾ ಏನು ಮಾಡಿದ್ವಿ, ರಜನಿಕಾಂತ್ನ ಕಳಿಸ್ಕೊಟ್ಬಿಟ್ವಿ. ಎಲ್ಲರೂ ಅಲ್ಲಿಂದ ಪ್ಯಾಕಪ್ ಮಾಡಿಬಿಟ್ವಿ. ಶೂಟಿಂಗ್ ಬೇಡ, ಇಲ್ಲಿ ಬೇಡ, ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶೂಟಿಂಗ್ ಕ್ಯಾನ್ಸಲ್ ಮಾಡಿ ಎಲ್ಲರನ್ನೂ ಶೂಟಿಂಗ್ ಕಳಿಸ್ಬಿಟ್ವಿ. ನಮ್ಮ ಪ್ರೊಡ್ಯೂಸರ್ ಆ ಪಿಕ್ಚರ್ಗೆ ದ್ವಾರಕಾನಾಥ್ ಅಂತ, ಅವನು, ನಾನು, ದೊರೆಯವರು, ಇದಕ್ಕೆ ಹೋಗ್ತಾಯಿದ್ವಿ, ಮಡ್ರಾಸ್ಗೆ ಕಾರಲ್ಲಿ ಹೋಗ್ತಾಯಿದ್ವಿ. ದೊರೆಯವರು, ನಾನು ಹಿಂದ್ಗಡೆ ಸೀಟಲ್ಲಿ ಕೂತಿದ್ದೆ, ದ್ವಾರಕಾನಾಥ್ ಜೊತೆಲಿ ಅವ್ರು ಮುಂದ್ಗಡೆ ಕೂತಿದ್ರು ದೊರೆಯವರು. ಹೋಗ್ತಾ ಹೇಳಿದ್ರು, ಭಗವಾನ್ ಯಾಕೋ ಇದು ಶೂಟಿಂಗ್ ಅಂತ ಮಾಡಿದಾಗ ನಾವು ಯಾವತ್ತೂ ಸ್ಟಾಪ್ ಮಾಡಿಲ್ಲ, ಇದು ಯಾಕೋ ನನಗೆ ಒಂದು ಚೂರು ಅಪಶಕನ ಥರ ಕಾಣಿಸ್ತಾ ಇದೆ, ಈ ಪಿಕ್ಚರೇ ಬೇಡ ಭಗವಾನ್, ಈ ಪಿಕ್ಚರ್ ಮಾಡೋದೇ ಬೇಡ ಭಗವಾನ್ ನಾವು ಅಂದರೆ.
ಗಿರಿಕನ್ಯೆ.
ನಾನು ಹೇಳಿದೆ, ಎಲ್ಲಾದರೂ ಉಂಟು ರಾಜ್ಕುಮಾರ್ ಕಾಲ್ ಶೀಟ್ ಸಿಗದೆ ಸಿಗದೆ ಸಿಕ್ಕಿದೆ, ನಾವು ಮಾಡ್ತಾಯಿದ್ದೀವಿ. ಇಲ್ಲ ಭಗವಾನ್, ನನಗಿಷ್ಟ ಇಲ್ಲ ಇದು ಪಿಕ್ಚರ್, ಇದೇನಾದರೂ ಮಾಡಬೇಡ. ಅವ್ನು ದ್ವಾರಕಾನಾಥ್ ಪಕ್ಕದಲ್ಲಿ ಕೂತು, ಅಯ್ಯ ನೀವು ಯಾಕಯ್ಯ ನೀವು ಇಷ್ಟು ಒದ್ದಾಡ್ತಾ ಇದ್ದೀರಾ, ನಿಮಗೆ ಬೇಡ ಅಂದರೆ ನಂಗೆ ಕೊಡಿ, ನಾನು ಮಾಡ್ಬಿಡ್ತೀನಿ ಅಂತ. ದೊರೆಯವ್ರು ಹೇಳಿದ್ರು, ಅದೆಷ್ಟು ಖರ್ಚಾಗಿದೆ ನೋಡಿ, ಅವ್ರು ಕೊಡ್ತಾರೆ ಕೇಳಿ, ಕೊಟ್ಟರು ಕೊಟ್ಬಿಡಿ. ಹಾಗೆ ನಾನು ಎದುರು ಮಾತಾಡೋ ಹಾಗಿಲ್ಲ, ದೊರೆಯವ್ರು ಹೇಳಿದ್ದಕ್ಕೆ ನಾನು ಎದುರು ಮಾತಾಡೋ ಹಾಗಿಲ್ಲ. ಒಂದೇ ಒಂದು ಸಲ ಮಾತಾಡಿದ್ದೆ, ಅದು ಯಾವಾಗ ಅಂತ ಮುಂದಕ್ಕೆ ಹೇಳ್ತೀನಿ, ನಾನು ಎದುರು ಮಾತಾಡೋದಿಲ್ಲ. ಸರಿ ದೊರೆ, ಅಲ್ಲಿಗೆ ಹೋದೆ ನಾನು. ಅಲ್ಲಿಗೆ ಹೋದ್ಮೇಲೆ ನಮಗೆ ಅಲ್ಲಿವರೆಗೆ 60,000 ರೂಪಾಯಿ ಖರ್ಚಾಗಿತ್ತು. ಆರ್ಟಿಸ್ಟಿಗೆ ಅಡ್ವಾನ್ಸ್ ಎಲ್ಲ ಕೊಟ್ಟಿದ್ದು ಸರಿ 60,000 ರೂಪಾಯಿ, 63,000 ಏನೋ ಖರ್ಚಾಗಿತ್ತು. ನಾನು ಹೇಳಿದೆ, ನೋಡಪ್ಪ 63,000 ರೂಪಾಯಿ ನನಗೆ ಖರ್ಚಾಗಿದೆ, ಅದ್ರ ಲೆಕ್ಕ ಕೊಡ್ತೀನಿ ನಿನಗೆ, ಅದ್ರದ್ದು ನೀನು 63,000 ರೂಪಾಯಿ ನಾವು ಕೊಡೋ, ನೀನು ಪಿಕ್ಚರ್ ಬರ್ಕೊಡ್ತೀವಿ ಅಂತ ಹೇಳ್ಬಿಟ್ಟು.
ಹ್ಞೂ
ರಾಜ್ಕುಮಾರ್ ಅವ್ರು ಕೇಳಿದ್ವಿ, ಪಾರ್ವತಮ್ಮನವ್ರನ್ನ ಕೇಳಿದ್ವಿ, ಕೊಡಿ ನನಗೇನಿಲ್ಲ, ನೀವು ನೆಕ್ಸ್ಟ್ ಪಿಕ್ಚರ್ ಮಾಡಿ ನೀವು ಅಷ್ಟೇ ಅಂದರು. ನೆಕ್ಸ್ಟ್ ಪಿಕ್ಚರ್ ಮಾಡಿ, ಅದಕ್ಕೇನಂತೆ ಕಾಲ್ ಶೀಟ್ ಯಾವಾಗಲೂ ನಿಮಗಿದ್ದೇ ಇರುತ್ತೆ, ಯಾವಾಗಲೂ ಇಲ್ಲ ಅನ್ನಲ್ಲ ನಿಮಗೆ, ನೀವು ಮಾಡಿ ಹಾಗೆ. ಸರಿ, ಗಿರಿಕನ್ಯೆ ದ್ವಾರಕಾನಾಥಕ್ಕೆ ಬರ್ಕೊಟ್ರು. ಬರ್ಕೊಟ್ಟ ಮೇಲೆ ಏನಾಗೋಯ್ತು, ದ್ವಾರಕಾನಾಥ್ ಏನು ಹೇಳ್ದೆ ನನಗೆ, ಸರ್ ನೆಕ್ಸ್ಟ್ ಶೂಟಿಂಗಿಗೆ ಬಂದ್ವಿ, ಮಳೆ ಎಲ್ಲ ನಿಲ್ತು, ಬಿಸಿಲು ಬಂತು, ಶೂಟಿಂಗಿಗೆ ಬಂದ್ವಿ. ಶೂಟಿಂಗ್ ಬಂದಾಗ ಹೇ ರಜನಿಕಾಂತ್ನ ಕರೆಸ್ಬೇಕಪ್ಪ ಅಂತ, ಶೂಟಿಂಗ್ ಇದೆ ಅಂತಂದೆ. ಭಗವಾನ್ ನೀನೇನು ತಿಳ್ಕೊಳ್ಳಲ್ಲ ಅಂದರೆ ನನ್ನೊಂದು ಮಾತು. ಏನಪ್ಪ ಅದು, ನಾನು ವಜ್ರಮುನಿ ಒಂದು 25,000 ರೂಪಾಯಿ ಸಾಲ ಇಸ್ಕೊಂಡಿದ್ದಾರೆ ನನ್ನ ಹತ್ರ, ಅವ್ರನ್ನ ಹಾಕಿದ್ರೆ ಅದನ್ನು 25,000 ರೂಪಾಯಿ ಇಲ್ಲಿ ಅಡ್ಜಸ್ಟ್ ಮಾಡಿಬಿಡ್ತೀನಿ ಅಂದ. ಈಗ ಅವನು ಪ್ರೊಡ್ಯೂಸರು, ನಾವು ಡೈರೆಕ್ಟರ್ಸೆ, we are continue, ನಮಗೆ 2 ಲಕ್ಷ ಮಾತಾಡಿ ನೀವು.
ದ್ವಾರಕಾನಾಥ್ ಅವರು. ಪೇಮೆಂಟ್ಸ್.
ಅವ್ನಿಗೆ ಹೇಳ್ಬಿಟ್ಟೆ ಅವ್ನಿಗೆ, ನೋಡಿರಿ ನೀವು ಪಿಕ್ಚರ್ ತೊಗೊಂಡ್ರೆ ನಮ್ಮ ಡೈರೆಕ್ಟರ್ಗೆ 2 ಲಕ್ಷ, ಒಬ್ಬೊಬ್ರಿಗೂ 1 ಲಕ್ಷ ಕೊಡಬೇಕು.
ಓ
ಅಷ್ಟೊತ್ತಿಗೆ ನಾವೆಲ್ಲ ಎಸ್ಟಾಬ್ಲಿಷ್ ಆಗಿಬಿಟ್ಟಿದ್ವಲ್ಲ, ಕೊಡ್ತೀನಿ ನಾವು.
ಹ್ಞೂ
ಆವಾಗ ಬಂದು ಇವನು ಹೇಳ್ದ, ನನಗೆ 25,000 ರೂಪಾಯಿ ಅಡ್ಜಸ್ಟ್ ಮಾಡ್ಕೊಳ್ತೀನಿ, ಅದು
ವಜ್ರಮುನಿ
ವಜ್ರಮುನಿನ ಹಾಕು ಆ ರೋಲ್ಗೆ ಅಂದ. ಸರ್ ನಾವು ಪ್ರೊಡ್ಯೂಸರ್ ಹೇಳಿದ್ಮೇಲೆ ನಾವೇನು ಮಾಡೋಕ್ಕಾಗುತ್ತೆ, ಆಯ್ತಪ್ಪ ನನಗೇನಿಲ್ಲ.
ರಜನಿಕಾಂತ್.
ಆವಾಗ ಅದು ರಜನಿಕಾಂತ್ ಅವ್ರಿಗೆ ತುಂಬ ಎಫೆಕ್ಟ್ ಮಾಡ್ತು.
ಹಾಂ
ಹಾಗಾಗಿ ನಾವು ತಗೊಳ್ಳಿಲ್ವಲ್ಲ, ಆ ಬ್ಲೇಮ್ ಏನಾಯಿತು ನಮ್ಮ ಮೇಲೆ ಬಂತು. ಭಗವಾನ್ ದೊರೆ ಭಗವಾನ್ ಅವರು ನನ್ನನ್ನು ಬೇಡ ಅಂದ್ಬಿಟ್ಟಿದ್ದಾರೆ, ಪಿಕ್ಚರ್ಗೆ ಹಾಕ್ಕೊಂಡು ಬೇಡ ಅಂದರು, ನನ್ನ ಲೈಫ್ಗೆ ಅವಮಾನ, ನನ್ನ ಕೆರಿಯರ್ನಲ್ಲೇ ಅವಮಾನ ಅಂತ ಹೇಳ್ಬಿಟ್ಟು ರಜನಿಕಾಂತ್ ಒಂದು ಫೀಲಿಂಗ್ ಬಂದ್ಬಿಡ್ತು. ಆ ಫೀಲಿಂಗ್ ಇವತ್ತಿಗೂ ಇದೆ ಅಂತ ಇಟ್ಕೊಳ್ಳಿ. ಅದು ನಾನು ಡಿಸ್ಪ್ಯೂಟ್, ನಮ್ಮ ತಪ್ಪಲ್ಲ ಅದು, ಬಟ್ ತಪ್ಪು ಅಂತ ನಮ್ಮದಾಗಿದೆ. ಅದನ್ನು ಏನೂ ಮಾಡೋಕ್ಕಾಗಲ್ಲ ನಮ್ಮ ಕೈನಲ್ಲಿ. ಆ ತಪ್ಪನ್ನು ಅದು ವಿಧಿ ಆಟವೇನೋ ಬಲ್ಲವರು ಯಾರು ಅಂತ ರಾಜ್ಕುಮಾರ್ ಹಾಡಿದ್ದಾರೆ. ಅದ್ರಾಗೆ ನಮಗೆ ಅದು ಗೊತ್ತಿಲ್ಲದೆ ನಡೀತಾ ಇದೆ, ನಡ್ಕೊಳ್ಳಿ ಅದನ್ನು ಬಿಡಿ.
ಅಲ್ಲಲ್ಲ ಸೈ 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 ಎನ್ನು ಸಿಂಗಾರಿ.